ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಬಂಗಾರಿ ಕ್ಯಾಂಪಿನ ಶ್ರೀಗಳಾದ ಸದಾನಂದ ಶರಣರು ಭೇಟಿ ನೀಡಿ ನ್ಯಾಯಯುತ ಹೋರಾಟಕ್ಕೆ ನಮ್ಮ ಬೆಂಬಲ ಸೂಚಿಸಿ, ಕಸ ವಿಲೇವಾರಿ ಘಟಕದಲ್ಲಿ ಬೆಂಕಿ ನಂದಿಸುವಲ್ಲಿ ನಗರಸಭೆ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಕಸದ ಜೊತೆಗೆ ಆಸ್ಪತ್ರೆಯಲ್ಲಿ ತ್ಯಾಜ್ಯ ವಸ್ತುಗಳನ್ನು ತಂದು ಇಲ್ಲಿ ಎಸೆಯುತ್ತಾರೆ. ಇದರ ದುಷ್ಪರಿಣಾಮ ಬಹಳಷ್ಟಿದೆ.
ಮಲ್ಲಾಪುರ ಗ್ರಾಮಕ್ಕೆ, ಅಂದರೆ ಇದು ಸಿಂಧನೂರು ಕಸ ವಿಲೇವಾರಿ ತ್ಯಾಜ್ಯ ಘಟಕಕ್ಕೆ ನಾವು ಬಂದು ಇವತ್ತಿನ ದಿವಸ ಮಲ್ಲಾಪುರ ಗ್ರಾಮದವರ ಜೊತೆಗೆ ಮತ್ತು ನಮ್ಮ DS Kalmath ವಕೀಲರು ಮತ್ತು ಸುತ್ತಮುತ್ತ ಹಳ್ಳಿಯವರ ಜೊತೆಗೆ ಬಂದು ವೀಕ್ಷಣೆ ಮಾಡಿದ್ದೀವಿ.
ಅಸ್ತಮಾ, ಕ್ಯಾನ್ಸರ್ ಸೇರಿದಂತೆ ಇನ್ನಿತರ ರೋಗಗಳಿಗೆ ಆಹ್ವಾನ ಕೊಟ್ಟಂತಾಗುತ್ತದೆ. ಆದ್ದರಿಂದ ಸಿಂಧನೂರು ಸೇರಿದಂತೆ ಇನ್ನಿತರರ ಗ್ರಾಮಗಳ ನಿವಾಸಿಗಳ ಆರೋಗ್ಯ ದೃಷ್ಟಿಯಿಂದ ಸ್ಥಳಾಂತರಕ್ಕೆ ಹೋರಾಟ ಮಾಡುವುದು ಅನಿವಾರ್ಯ ಕೂಡ ಇದೆ.
ಇಲ್ಲಿರ್ತಕ್ಕಂಥ ಅವ್ಯವಸ್ಥೆ ನೋಡಿದ್ನಪ್ಪ ಅಂತಂದರೆ ಬಹಳಷ್ಟು ನಮಗೆ ಸಹಿತ ವ್ಯಥೆ ಆಗ್ತದೆ.
ಈ ಹೋರಾಟಕ್ಕೆ ಪಕ್ಷಾತೀತವಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ಬೆಂಬಲ ಸೂಚಿಸಬೇಕು ಎಂದು ಹೇಳಿದರು.
ಯಾಕಂದ್ರೆ.
ಹಿರಿಯ ವಕೀಲರಾದ DS Kalmath ಅವರು ಮಾತನಾಡಿ, ತ್ಯಾಜ್ಯ ವಿಲೇವಾರಿ ಘಟಕ ನಗರದಿಂದ 15 ಕಿಲೋಮೀಟರ್ ದೂರದಲ್ಲಿ ಇರಬೇಕು ಎಂಬ ಕಾನೂನು ಇದ್ದರೂ ದಪ್ಪ ಚರ್ಮದ ಅಧಿಕಾರಿಗಳು ಹಸಿರು ನ್ಯಾಯಾಧಿಕರಣ ತೀರ್ಪನ್ನು ಕಾಪಾಡಬೇಕಾದ ನಗರಸಭೆ ಅಧಿಕಾರಿಗಳೇ ಉಲ್ಲಂಘನೆ ಮಾಡಿ ಗಾಳಿಗೆ ತೂರಿದ್ದಾರೆ. ಸ್ಥಳಾಂತರ ಮಾಡುವ ಸಂಘಟನೆ ಹೋರಾಟದ ಜೊತೆಗೆ ಕಾನೂನು ಹೋರಾಟಕ್ಕೂ ಸದಾ ಸಿದ್ಧರಿರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಬಸವರಾಜ ನಿಟ್ಟೂರು, ವೆಂಕನಗೌಡ ಪೊಲೀಸ್ ಪಾಟೀಲ್, ಜಯಪ್ರಕಾಶ್ ಕಾರಿಗನೂರು, ಯಮನಪ್ಪ ನಾಯಕ್, ವಕೀಲರಾದ ವೀರೇಶ್, ಅಯ್ಯಪ್ಪ, ಮಾಕಾಳಪ್ಪ, ಬಸವರಾಜ ಕಾರಿಗನೂರು, ಅಮರೇಗೌಡ, ಪರಶುರಾಮ್, ತಿಮ್ಮನಗೌಡ, ಗುಂಡಪ್ಪ, ಮೌಲಪ್ಪ, ಹಂಪಣ್ಣ, ಮಲ್ಲಿಕಾರ್ಜುನ, ನಿರುಪಾದಿ, ಶರಣಪ್ಪ ತುಗ್ಗಲದಿನ್ನಿ, ಮಲ್ಲಪ್ಪ, ಅಮರೇಶ್ ಕಂಬಳಿ, ಸಿದ್ದನಗೌಡ, ಆಸೀಫ್ ಸೇರಿದಂತೆ ಅನೇಕರು ಇದ್ದರು.
ನ ಸಿಂಧನೂರು ನಗರಸಭೆಯ ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿ ಈ ಕಸ ವಿಲೇವಾರಿ ಘಟಕದ ಉಸ್ತುವಾರಿಯನ್ನು ಸರಿಯಾಗಿ ನೋಡಿಲ್ಲ. ಆರೋಗ್ಯ ಸ್ಥಾಯಿ ಸಮಿತಿಯವರು ಇದನ್ನು ವಿಸಿಟ್ ಮಾಡಿ ಕಸ ವಿಂಗಡಣೆಯನ್ನು ಸರಿಯಾಗಿ ಮಾಡಿಲ್ಲ. ಇದಕ್ಕೆ ಬೆಂಕಿ ಹತ್ತಿದ ಕಾರಣ ಇಡೀ ಸಿಂಧನೂರು ಮತ್ತು ಪಕ್ಕದ ಹಳ್ಳಿಗಳು, ದೇವರಗುಡಿ ಮತ್ತು ಮಲ್ಲಾಪುರ ಮತ್ತು ಮಲ್ಲಾಪುರ ಕ್ಯಾಂಪ್ ಎಲ್ಲ ಜನರಿಗೆ ಆರೋಗ್ಯದ ಸಮಸ್ಯೆ ಆಗಿದೆ. ಉಸಿರು ಕಟ್ಟತಕ್ಕಂಥ ವಾತಾವರಣ ಆಗಿದೆ. ಅದು ಕಲುಷಿತವಾದಂಥ ಒಂದು ಹೊಗೆ ಅನೇಕ ಜನರಿಗೆ, ಮಕ್ಕಳಿಗೆಲ್ಲರಿಗೂ ಆರೋಗ್ಯ ತೊಂದರೆ ಆಗಿದೆ. ಇದಕ್ಕೆ ಕಾರಣ ಎಲ್ಲ ಅಧಿಕಾರಿ ವರ್ಗ ಇದನ್ನು ಸರಿಯಾಗಿ ಉಸ್ತುವಾರಿ ಮಾಡಿಲ್ಲ.